ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಜಸ್ಟ್ ತಿಂಡಿ ತಿಂದು ವ್ಲಾಗ ಶುರು ಮಾಡಕತ್ತೀನಿ. ನಮ್ಮ ಮನೆಯವ್ರು ಹೋದ್ರು ಮತ್ತು ಸಿದ್ದುನು ಕೆಳಗಡೆ ಹೋದ. ಇನ್ನೂ ರಜೆ ಆಯ್ತಲ್ಲ, ಹೀಗಾಗಿ ಆಟ ಆಡಕತ್ತ ಹುಡುಗರೆಲ್ಲ ಹೋದ್ರು. ಅವನು ಕೆಳಗೆ ಉಪ್ಪಿಟ್ಟು ಮಾಡಿದ್ದೆ. ಸಣ್ಣ ರವೆ ಇರ್ತದಲ್ಲ, ಬಾಂಬೆ ರವೆ ಅಂತೀವಲ್ಲ ರೀ, ಅದ್ರದ್ದು ಉಪ್ಪಿಟ್ಟು ಮಾಡಿದ್ದೆ. ಸೊ ಎಲ್ಲ ತಿಂದು ಹೋದ್ರು. ನಾನು ಯೋಗ ಕ್ಲಾಸು 8ರಿಂದ 9 ಇತ್ತು ಇವತ್ತು, ಹೀಗಾಗಿ ಜಲ್ದಿ ಮುಗಿಸ್ಕೊಂಡು ಬಂದೆ. ಸೊ ಇನ್ನು ಮಸಾಲೆ ಎಲ್ಲ ಆಗಿತ್ತಲ್ಲ, ಒಂದು ಸ್ವಲ್ಪ ಚಿಪ್ಸ್ ಮಾಡ್ಕೋಬೇಕಿತ್ತು. ಹೋದ ವರ್ಷದವು ಇನ್ನೂ ಒಂದು ಸ್ವಲ್ಪ ಅದಾವು, ಒಂದು 2.5 ಕೆಜಿ ಅಷ್ಟು ಮಾಡಬೇಕು ಅಂತ ಅಂದ್ಕೊಂಡಿನಿ. ಅಷ್ಟು ತೊಗೊಂಬಂದಿನಿ ಆಲೂಗಡ್ಡೆ ದೊಡ್ಡ ದೊಡ್ಡವು. ಸೊ ಅದನ್ನ ಇವತ್ತಿನ ಬ್ಲಾಗ್ನಾಗ ಚಿಪ್ಸ್ ಮಾಡೋದು ಶೇರ್ ಮಾಡ್ಕೋತೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಮತ್ತು ಅದ್ರ ಜೊತೆಗೆ ಸಣ್ಣ ಪುಟ್ಟ ಟಿಪ್ಸ್ ಅಂತೂ ಇದ್ದೇ ಇರ್ತಾವಲ್ಲ ರೀ. ಸೊ ಯಾವ ರೀತಿ ಕರೆದ್ರೆ ಒಂದೊಂದು ಸತಿ ಕೆಂಪು ಆಗ್ತಿರ್ತಾವೆ, ಮತ್ತು ಯಾವ ರೀತಿ ತುರಿಬೇಕು, ಯಾವ ರೀತಿ ಕುದಿಸ್ಕೋಬೇಕು ಅನ್ನೋದು ಸಣ್ಣದು. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ, ಮಾಡ್ತಿದ್ರೆ ಅವ್ರಿಗೆ ಅನುಕೂಲ ಆಗ್ತೈತಿ ಈ ವಿಡಿಯೋ. ಸೊ ಹೀಗಾಗಿ ಭಾಳ ಎಕ್ಸ್ಪೀರಿಯೆನ್ಸ್ ಅಂತೂ ಇದ್ದೇ ಇರುತ್ತೆ ರೀ ಕೆಲವೊಬ್ಬರಿಗೆ. ಸೊ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಾವು ಫಾಲೋ ಮಾಡೋದ್ರಿಂದ ಇನ್ನೂ ಚಲೋ ಆಗ್ತಾವೆ ಚಿಪ್ಸ್. ಮತ್ತು ಹೀಗಾಗಿ ಅದನ್ನು ಶೇರ್ ಮಾಡ್ಕೋತ ನಾನು ಚಿಪ್ಸ್ ಮಾಡೋದನ್ನು ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೊಳಕತ್ತೀನಿ. ಪೂರ್ತಿ ವಿಡಿಯೋ ನೋಡಿರಿ, ಮತ್ತು ಸ್ಕಿಪ್ ಮಾಡ್ದೆ ನೋಡಿದರೆ ವಿಡಿಯೋ ಗೊತ್ತಾಗ್ತೈತಿ ನಿಮ್ಗೆ ಹೆಂಗೆ ಮಾಡಬೇಕು ಅಂತ. ಸೊ ಇಲ್ಲಂತೂ ಆಲೂಗಡ್ಡೆ ಹೆಂಗಂದ್ರೆ 100 ರೂಪಾಯಿಗೆ 5 ಕೆಜಿ ಅದ ನೋಡಿರಿ. ನಾ ಯಾವುದೋ ಒಂದು ಬ್ಲಾಗ್ನಾಗ ಹೇಳಿದ್ದೆ ಅನ್ಸುತ್ತೆ. ಸೊ ಹೀಗಾಗಿ ಮಾಡ್ಬೋದು, ಆದ್ರೆ ನಮ್ಮ ಬಾಲ್ಕನಿ ಒಳಗೆ ಬಿಸಿಲೊಂದು ಬರಂಗಿಲ್ಲ ರೀ ಜಾಸ್ತಿಯಾಗಿ. ಈಗ ಒಂದು 2-3 ವರ್ಷದಿಂದ ನಾನು ಆಶಾನ ಮನ್ಯಾಗ ಮಾಡ್ಕೊಂಬರ್ತಿದ್ದೆ. ಸೊ ಹೀಗಾಗಿ ಈ ವರ್ಷ ಇಲ್ಲೇ ಮಾಡ್ಬೇಕು ಅಂತ ಅಂದ್ಕೊಂಡಿನಿ. ಹೋದ ವರ್ಷದ್ದು ಒಂದು ಸ್ವಲ್ಪ ಅದಾವು, ಈ ವರ್ಷ ಒಂದು ಸ್ವಲ್ಪ ಮಾಡಬೇಕು ಅಂತ ಅಂದ್ಕೊಂಡಿನಿ. ಒಂದು 2.5 ಕೆಜಿದು ಮಾಡ್ತೀನಿ. ಸೊ ಸ್ವಲ್ಪ ಬಿಸಿಲು ಬಂದಾಗ ಚಿಪ್ಸಿಗೇನು ಭಾಳ ಬಿಸಿಲು ಬೇಕಾಗಂಗಿಲ್ಲ ಇನ್ನೇನು. ಸೊ ಹೀಗಾಗಿ ಸ್ವಲ್ಪ ಸ್ವಲ್ಪ ಯಾವಾಗ ಬಿಸಿಲು ಬರುತ್ತಲ್ಲ ಅವಾಗ. ಈಗ ಹೆಂಗಂದ್ರೆ ಬೆಳಿಗ್ಗೆ ನಾನು ಅದಕ್ಕೆ ಈಗ ಜಲ್ದಿನೇ ಬಂದಿನಲ್ರಿ, ಈಗ 11-12 ಗಂಟೆ ಅಷ್ಟೊತ್ತಿಗೆ ಬಿಸಿಲು ಆ ಬಾಲ್ಕನ್ಯಾಗ ಸ್ವಲ್ಪ ಹೋಗ್ಬಿಡುತ್ತೆ, ಮತ್ತು ಈ ಕಡೆ ಬಾಲ್ಕನ್ಯಾಗ ಬರುತ್ತೆ. ಅವಾಗ ಒಂದು ಸ್ವಲ್ಪ ಆರಿರ್ತಾವಲ್ಲ, ಹಿಂಗೆ ಹೆಂಗೆಂಗೋ ಒಂದು 2-3 ದಿನ ಮಾಡಿ ಒಣಗಿಸಿದ್ರಾತು ಅಂತಂದು ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಮಾಡಕತ್ತೀನಿ ಈ ವರ್ಷ. ಇಲ್ಲಾಂದ್ರೆ ನಂಗೆ ಖರೆ ಹೇಳ್ಬೇಕಂದ್ರೆ ಹಪ್ಪಳ ಶಾಣ್ಗೆ ಏನು ಮನ್ಸು ಬರಂಗಿಲ್ಲ ಇಲ್ಲಿ ಮಾಡೋಕೆ. ಆಮೇಲೆ ಹೊರಗಡೆ ಎಲ್ಲಿರಕ ಇಡಕ್ಕೆ ಅಂತಂದ್ರೆ ಧೂಳು ಅಂದ್ರೆ ಧೂಳು ಇರ್ತೈತಿ. ಹೀಗಾಗಿ ಸೊ ಈ ಊರ ಕಡೆಗೆ ಹೋದಾಗ ನಾನು ಮಾಡ್ಕೊಂಬರ್ತೀನಿ. ಮತ್ತು ಉದ್ದಿನ ಹಪ್ಪಳ ಅಂತೂ ಹೊರಗೆ ತೊಗೊಂಬಂದ್ಬಿಡ್ತೀನಿ ನಾನು ಮಾರಕ್ಕೆ. ಸೊ ಹೀಗಾಗಿ ಈ ಶಾಣ್ಗಿದಂತೂ ಏನೂ ಮಾಡೋಂಗಿಲ್ಲ ನಾನು. ಸೊ ಊರ ಕಡೆಗೆ ಹೋದಾಗ ಮಾಡ್ಕೊಂಬಂದಿರ್ತೀನಿ, ತೊಗೊಂಬಂದಿರ್ತೀನಿ. ಇಷ್ಟಂತೂ ನನ್ನ ಈಗಿನೆಲ್ಲ ಮಸಾಲೆಗಳಂತೂ ಎಲ್ಲ ಮಾಡ್ಕೊಂಡಾತು. ಇನ್ನು ಚಿಪ್ಸ್ ಒಂದು ಮಾಡ್ಕೊಂಬಿಟ್ನಿ ಅಂದ್ರೆ ಮುಗಿದು ಹೋಗ್ತದೆ ನೋಡಿರಿ. ಸೊ ಇವತ್ತಿನ ಬ್ಲಾಗ್ನಾಗ ಪೂರ್ತಿ ಅದನ್ನ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡ್ದೆ ನೋಡಿರಿ, ಹೆಂಗೆ ನೀವು ಟ್ರೈ ಮಾಡಿರಿ, ಚಲೋ ಬರ್ತಾವು ಅಂತ ಅಂದ್ಕೊಂಡೀನಿ. ಸೊ ಹೆಂಗೆ ಹೆಂಗೆ ಮಾಡ್ತೀನಿ ಅಂತ ಶೇರ್ ಮಾಡ್ಕೊತೀನಿ, ನಡೀರಿ.
ಬರ್ರಿ ಹಂಗೆ ನಿಮ್ಮ ಜೊತೆಗೆ ಒಂದಿಷ್ಟು ಟಿಪ್ಸನ್ನು ಶೇರ್ ಮಾಡ್ಕೋತಾ ಆಲೂಗಡ್ಡೆ ಚಿಪ್ಸ್ ಮಾಡೋ ಪ್ರೊಸೆಸ್ ನಾನು ಯಾವ ರೀತಿ ಮಾಡ್ತೀನಿ ಅದು ಪೂರ್ಣಾಗಿ ಇವತ್ತಿನ ವಿಡಿಯೋದಾಗ ಶೇರ್ ಮಾಡ್ಕೋತೀನಿ. ಮೊದಲು ಒಂದು 2.5 ಕೆಜಿ ಆಲೂಗಡ್ಡೆ ತೊಗೊಂಡಿದ್ನಲ್ರಿ, ಅವನ್ನ ದೊಡ್ಡ ಪಾತ್ರೆ ಒಳಗೆ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡಿದ್ದೆ ನಾನು ನೆನೆಯಕ್ಕೆ. ಒಂದು 20 ನಿಮಿಷ, ಒಂದು ಅರ್ಧ ತಾಸು ಟೈಮ್ ಇದ್ದರೂ ಒಂದು ತಾಸು ಬಿಟ್ಟರಂತೂ ಇನ್ನೂ ಭಾಳ ಚಲೋ ಆಗ್ತೈತೆ ರೀ. ಸೊ ನಮ್ಗೆ ಸಿಪ್ಪೆ ತೆಗಿಯೋಕ್ಕೂ ಈಸಿ ಆಕತಿ. ಮತ್ತು ಆಲೂಗಡ್ಡೆ ಮೇಲೆ ಈಗ ಭಾಳ ಮಣ್ಣು ಮತ್ತು ಧೂಳು ಅದು ಇದ್ದೇ ಇರ್ತೈತಲ್ರಿ. ಹೀಗಾಗಿ ಒಂದು ಸತಿ ತೊಳೆದ್ಬಿಟ್ಟಿವಿ ಅಂದ್ರೆ ಮಣ್ಣಿಂದ ಎಲ್ಲ ಅಂಶ ಹೋಗ್ಬಿಡ್ತೈತಲ್ರಿ. ಆಲೂಗಡ್ಡೆ ನಮ್ಗೆ ಮೇಲಿನ ಸಿಪ್ಪೆ ತೆಗಿಯೋಕೆ ಒಂದು ಸ್ವಲ್ಪ ಕ್ಲೀನ್ ಅನಿಸ್ತೈತಿ. ಸೊ ಇದೊಂದು ಟಿಪ್ಸ್ ಮಾತ್ರ ನೀವು ಮೊದಲಿಗೆ ಬಳಸ್ಕೊಡ್ರಿ, ಇಲ್ಲಾಂದ್ರೆ ಮತ್ತೆ ಲೆಂದಿ ಪ್ರೊಸೆಸ್ ಆಗಿಬಿಡ್ತೈತೆ ನಮ್ಗೆ. ಅವನು ಒಂದು 3-4 ಸತಿ ತೊಳ್ಕೊತ ಕೂತ್ಕೊಳ್ಳೋದು, ಆಮೇಲೆ ಮಣ್ಣು ಮಣ್ಣು ಆಗ್ಬಿಡ್ತೈತಿ. ಹೀಗಾಗಿ ನಾವು ಮೊದಲು ಇಡೀ ಆಲೂಗಡ್ಡೆನ ಮೊದಲು ತೊಳ್ಕೊಂಡ್ವಿ ಅಂದ್ರೆ ಈ ಪ್ರೊಸೆಸ್ಗೆ ಈಸಿ ಆಗ್ತೈತಿ. ಮಣ್ಣು ಇತ್ತು ಅಂದ್ರೆ ಇಲ್ಲಿ ಏನಾಗ್ತೈತಿ ಅಂದ್ರೆ ಮತ್ತೆ ಕೈಯಾಗೂ ಮಣ್ಣು ಆಗ್ತೈತಿ, ಆಮೇಲೆ ಮತ್ತೆ ಆಲೂಗಡ್ಡೆ ಎಲ್ಲ ಕೆಂಪು ಕೆಂಪನ ಆಕತಿ. ಮತ್ತು ತೊಳೆಯೋದು ನಾವು ಭಾಳ ಸತಿ ನಾವು ತೊಳಿಬೇಕಾಕತಿ ನೀರಾಗ. ಹೀಗಾಗಿ ಆಲೂಗಡ್ಡೆ ನಾವು ಎಷ್ಟು ಕ್ಲೀನಾಗಿ ಮೊದಲು ತೊಳ್ಕೊತೀವಲ್ಲ ಅಷ್ಟು ಈಸಿ ಆಕತಿ. ಸೊ ಈಗ ನಾನು ಇಷ್ಟು ಒಂದೊಂದು ಲೇಯರ್ ಮ್ಯಾಗಿಂದೆಲ್ಲ ಸಿಪ್ಪೆ ತೆಗೆದು ಇಟ್ಕೊಳಕತ್ತೀನಿ ನೋಡಿರಿ. ನೀವು ಒಬ್ಬರೇ ಮಾಡೋರು ಇತ್ತಂದ್ರೆ ಮೊದಲು ಈ ರೀತಿ ಸಿಪ್ಪೆ ತೆಗೆದು ಇಟ್ಕೊಳ್ರಿ, ಆಮೇಲೆ ತುರಿದು ನಾವು ಮುಂದಿನ ಪ್ರೊಸೆಸ್ ಮಾಡೋಕೆ ಈಸಿ ಆಗ್ತತಿ. ಈಗ ಇಲ್ಲಿ ನಾನೇನು ಮಾಡಕತ್ತೀನಿ ಅಂದ್ರೆ 2.5 ಕೆಜಿ ಆಲೂಗಡ್ಡೆ ಇದ್ವಲ್ರಿ, ಅವನಿಷ್ಟು ಈ ರೀತಿ ಎಲ್ಲ ತುರಿದು ಮ್ಯಾಗಿನ ಸಿಪ್ಪೆ ಎಲ್ಲ ತುರಿದು ತಗೊಂಡು ಇಟ್ಕೊಂಡಿವಿ. ಅಂದ್ರೆ ನಾನು ಇಲ್ಲಿ ಏನು ಮಾಡ್ತೀನಿ ಅಂದ್ರೆ 1 ಕೆಜಿ ಒಂದು ಸತಿ ಎಲ್ಲ ತುರ್ಕೋತೀನಿ, ಮತ್ತೊಂದು 1 ಕೆಜಿ ಮೇಲೆ 1.5 ಕೆಜಿ ಒಂದು ಸತಿ, ಅಂದ್ರೆ 2 ಭಾಗ ಮಾಡಿಕೊಂಡು ನಾನು ಮಾಡಾಕಿದ್ದೀನಿ. ಅಂದ್ರೆ ಕುದ್ಸೋಕ್ಕೂ ಈಸಿ ಆಗ್ತೈತಿ. ಆಮೇಲೆ ಬಿಸಿ ಪಾತ್ರೆ ತೊಗೊಂಡು ಹೋಗಿ ಒಣ ಹಾಕೋದು ಒಬ್ಬರೇ ಇದ್ದಾಗ ಐತಲ್ರಿ, ಜಾಸ್ತಿ ರಿಸ್ಕ್ ತೊಗೊಳೋದಕ್ಕಿಂತ ಒಂದೊಂದು ಕೆ ಜಿನೋ 2-2 ಕೆ ಜಿನೋ ನಿಮ್ಗೆ ಎಷ್ಟು ಅನುಕೂಲ ಆಗ್ತೈತಲ್ಲ ಅಷ್ಟು. ಇಲ್ಲೇ ಹೆಂಗಂದ್ರೆ ನಾನಾ ಸಿಪ್ಪೆ ಎಲ್ಲ ತೊಗೋಬೇಕು ರೀ, ಮತ್ತು ನಾನಾ ಎಲ್ಲ ಕುದಿಸ್ಕೋಬೇಕು, ಒಣ ಹಾಕಿ ಬರಬೇಕು. ಹಾಗಿದ್ದಾಗ ನಾನು ಒಂದೊಂದು ಕೆ ಜಿ ಸಿಪ್ಪೆ ಎಲ್ಲ ತುರ್ಕೊಂಡ್ರಾತು ಅಂಥೇಳಿ ಚಿಪ್ಸ್ ಮಣಿಯಿಂದ ನಾನು ಈಗ ತುರ್ಕೊಳಕತ್ತೀನಿ ನೋಡಿರಿ. ನಾನು ಫಸ್ಟು ಇದನ್ನು ನೋಡಿದೆ ಚಿಪ್ಸ್ ಮಣಿ ಹೆಂಗೆ ಬರ್ತೈತಿ ಏನು ಅಂತ, ಅಡ್ಡಿ ಇಲ್ಲ, ಪರವಾಗಿಲ್ಲ ಅನ್ನಿಸ್ತು. ಕೆಲವೊಂದು ಭಾಳ ತೆಳ್ಳಗೆ ಬರ್ತಾವೆ ರೀ, ಕೆಲವೊಂದು ಅಲ್ಲಲ್ಲೇ ಕಟ್ ಆಗಿಬಿಡ್ತಾವೆ. ಸೊ ಜ್ಯೋತಿದಿದು ನನ್ನ ಹತ್ರನೂ ಇಲ್ಲ ಖರೆ ಹೇಳ್ಬೇಕಂತಂದ್ರೆ ಚಿಪ್ಸ್ ಮಣಿ ಐತಿ, ಭಾಳ ಅಂದ್ರೆ ಭಾಳ ಅಗ್ಲನ ಐತದ. ಹೀಗಾಗಿ ಅಕ್ಕಿದ ತೊಗೊಂಬಂದಿದ್ದೆ ನಾನು. ಫಸ್ಟ್ ಟೈಮ್ ಅಕ್ಕಿ ಚಿಪ್ಸ್ ಮಣಿ ಒಳಗೆ ಮಾಡಾಕತ್ತೀನಿ. ನಾನು ಹಿಡಿದು ಎಲ್ಲ ನೋಡಾಕತ್ತಿದ್ದೆ, ಚಲೋ ಬಂದವು ಅಂತ ಅನ್ಸಕತ್ತೈತಿ. ಆಮೇಲೆ ಹಿಂಗೆ ತುರಿಯಬೇಕಾರೆ ಒಂದೊಂದು ಸತಿ ಕಟ್ ಆಗಿಬಿಡ್ತಾವಲ್ಲ ರೀ ಈಟೀಟ, ಹೀಗಾಗಿ ಸೊ ನೋಡಿ ನೋಡಿ ನಾನು ತುರಿಯಕತ್ತಿದ್ದೆ. ಸೊ ಚಲೋ ಬರಾಕತ್ತಾವು. ನಾನೀಗ 1.5 ಕೆಜಿ ಅಷ್ಟು ನಾನು ಮೊದಲು ತುರ್ಕೋತೀನಿ. ಅಂದರೆ 2.5 ಕೆಜಿ ಒಳಗೆ ಅರ್ಧದಷ್ಟು 2 ಭಾಗ ಮಾಡ್ಕೊಂಡೀನಿ. ಮೊದಲು ಅಷ್ಟು ತುರ್ಕೊಂಡು ನೀರಿನೊಳಗೆ ಹಾಕ್ಕೊಂಡು ಇಟ್ಕೊಂಡ್ರಾತು ಅಂತ ರೆಡಿ ಮಾಡ್ಕೊಳಕತ್ತೀನಿ. ಯಾಕೆ ಇಲ್ಲೇ ಇನ್ನೊಂದು ಟಿಪ್ಸ್ ನಿಮ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ಈಗ ಇವತ್ತು ನಾನು ಬೆಳಗ್ಗೆನ ಮಾಡಿ ಬೆಳಗ್ಗೆ ಎಲ್ಲ ಮಾಡಾಕತ್ತೀನಿ. ಕೆಲವೊಬ್ಬರು ಜಾಸ್ತಿ ಕ್ವಾಂಟಿಟಿ ಮಾಡೋರು ಇರ್ತಾರೆ, 10 ಕೆಜಿ ಮತ್ತು 15-20 ಕೆಜಿ ಈ ರೀತಿ ಮಾಡೋರು ಇದ್ರೆ ಹಿಂದಿನ ದಿನನೇ ಎಲ್ಲ ತುರ್ದು ಹಾಕ್ಕೋತಾರೆ. ಈ ಕಡೆಗಂತೂ ಭಾಳ ಅಂದ್ರೆ ಭಾಳ ಮಾಡ್ತಾರೆ ರೀ ಇವನ್ನ. ಸೊ ಅವಾಗ ಇಲ್ಲಿ ಸ್ಫಟಿಕನ ಹಾಕೋಬೋದು ನೀವು.
ಕುದಿಯಾಕ ಇಟ್ಕೊಂಡಿನಿ. ಇಲ್ಲಿ ಇನ್ನೂ ಇಷ್ಟು ತುರಿಬೇಕು. ಇವನ್ನ ಒಂದೆರಡು ಸತಿ ನೀರಾಗೆಲ್ಲ ತೊಳೆದು ಇಟ್ಕೊಂಡಿನಿ. ಈಗ ನೀರು ಕಾಯಕನ ಇಟ್ಕೊಂಡಿನಲ್ಲ, ಅವನ್ನ ನೀರು ಕಾದ್ಮೇಲೆ ಇವನ್ನ ಹಾಕೋತೀನಿ ಕುದಿಯಾಕ. ಜಾಸ್ತಿ ಏನು ಕುದ್ಸಂಗಿಲ್ಲ ರೀ, ಒಂದು 60-70% ಕುಕ್ ಮಾಡಿದ್ರೆ ಸಾಕು. ಯಾಕಂದ್ರೆ ತೆಳ್ಳಗೂ ಇರ್ತಾವಲ್ಲ, ಹೀಗಾಗಿ ಜಾಸ್ತಿ ಏನು ಕುದ್ಸಂಗಿಲ್ಲ ಇವನ್ನ. ಮತ್ತು ತೀರ ಕುದಿಸ್ಕೊಂತಾನೆ ಕುಂದ್ರಂಗಿಲ್ಲ. ಒಂದು 60-70% ಅಷ್ಟೇ ಕುದಿಸ್ತೀನಿ ನಾನು. ಈಗ ನೀರು ಕಾಯೋ ತನಕ ಏನು ಮಾಡ್ತೀನಿ, ನೀರು ಕಾಯೋ ತನಕ ಅಂದ್ರೆ ಮತ್ತೆ ಇವಿಷ್ಟು ತುರ್ಕೋತೀನಿ. ಒಂದು ಕುದಿ ಕುದಿಸ್ಕೊಂಡೆ ಅಂತಂದ್ರೆ ಅವನ್ನ ತೆಗೆದು ಮತ್ತೆ ಇವನ್ನ ಹಾಕಕ್ಕೂ ಅನುಕೂಲ ಆಕತಿ. ಹಿಂಗಾಗಿ ಲಘು ಲಘುನ ಹಾಕಾವ್ ನೋಡ್ರಿ. ಒಂದು 2.5 ಕೆಜಿ ಅಷ್ಟು ಮಾಡಾಕತ್ತೀನಿ ಇವತ್ತು, ಸಾಕು. ಈಗ ನೀರು ಹೆಸ್ರು ಬಂದಾವ ನೋಡ್ರಿ ಮಸ್ತಾಗಿ. ಈಗ ಆಲೂಗಡ್ಡೆ ಹಾಕೋತೀನಿ. ನೀರು ಕುದಿಯಾಕತ್ತಿದ್ವಲ್ರಿ, ಈಗ ಆಲೂಗಡ್ಡೆ ಹಾಕ್ಕೊಂಡಿನಿ. ಈಗ ಒಂದಿಷ್ಟು ರುಚಿಗೆ ಅಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ, ಕಲ್ಲುಪ್ಪು ಮುಗ್ದು ಬಿಟ್ಟಿತ್ತು ನೋಡ್ರಿ, ಖಾಲಿ ಆಗಿಬಿಟ್ಟಿತ್ತು. ಹಿಂಗಾಗಿ ನಾನು ಇದೇ ಸಣ್ಣ ಉಪ್ಪು ಹಾಕ್ಕೊಳಕತ್ತೀನಿ. ಬಿಸಿದಾವ ನೀರು. ಅಲ್ಲಿ ತನಕ ಅಂದ್ರೆ ಮತ್ತು ನಾನು ನೋಡ್ರಿ ಇಷ್ಟೆಲ್ಲ ತುರಿಯಕತ್ತೀನಿ. ಪಟ ಪಟ ತುರಿದು ಈಗ ಮತ್ತೆ ನೀರಾಗ ಹಾಕ್ಕೋತೀನಿ. ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡೆ ಅಂದ್ರೆ ಸಾಕು ನೋಡ್ರಿ. ಒಂದು 60ಯಿಂದ 70% ಕುದಿಸ್ದಂಗೆ ನೋಡ್ರಿ. ಒಂದು ಮುಕ್ಕಾಲು ಭಾಗ ಅಷ್ಟೇ ಕುದಿಸ್ಕೋಬೇಕು ಇವನ್ನ. ಸೊ ಈಗ ತೆಗೆದು ಹಾಕ್ಕೋತೀನಿ, ಬಸ್ಕೋತೀನಿ ಫಸ್ಟ್, ಬಸ್ದು ಹಾಕ್ಕೋತೀನಿ. ನೀರೆಲ್ಲ ಹಿಂಗೆ ಬಸ್ದು ಇಟ್ಕೊಂಡಿನಿ ನೋಡ್ರಿ. ಇವನ್ನ ಒಣ ಹಾಕ್ಕೊಳ್ಳೋಣ ಈಗ. ಒಣ ಹಾಕ್ಕೋತೀನಿ. ಎರಡನೇ ರೌಂಡ್ ನೀರು ಕುದಿಯೋಕೆ ಇಟ್ಕೊಂಡಿನಿ ನೋಡ್ರಿ. ಒಣ ಹಾಕಿ ಅರ್ಧ ಒಣ ಹಾಕಿನಿ, ಇನ್ನೂ ಅರ್ಧ ಒಣ ಹಾಕ್ಬೇಕು. ಇವನ್ನ ಮತ್ತೆ ಕುದಿಯೋಕೆ ಇಟ್ಕೊಂಡು ಹೋದ್ರಾತು ಅಂತಂದು ಹೇಳಿ ಇಷ್ಟು ತುರ್ಕೊಂಡಿದ್ನೆಲ್ಲ ಈಗ ಹಾಕ್ತೀನಿ. ಎರಡನೇ ಸತಿ ಏನು ಹಾಕ್ಕೊಂಡಿದ್ನಲ್ಲ ಅವು ಬೆಂದು ನೋಡ್ರಿ. ಈಗ ಸಾಕು ಎಷ್ಟು ಬೇಯಿಸಿದ್ರೆ. ಈಗ ಮತ್ತೆ ಬಸದು ಮತ್ತೆ ಒಣ ಹಾಕ್ಕೊಂಡು ಬರ್ತೀನಿ. ಇಷ್ಟೆಲ್ಲ ಒಣ ಹಾಕಿನಿ. ಈಗ ಮತ್ತೆ ಇನ್ನೊಂದು ಸ್ವಲ್ಪ ಒಣ ಹಾಕ್ಕೋತೀನಿ ನೋಡ್ರಿ. ಇನ್ನು ಸೆಕೆಂಡ್ ರೌಂಡಿಗೆ ಅಷ್ಟು ಉಳಿದ್ವಲ್ರಿ, ಅವನು ಇಷ್ಟು ಒಣ ಹಾಕೊಂಡು ಆಯ್ತು ಅಂತಂದು ಹೇಳಿ ಒಣ ಹಾಕೊಳಕತ್ತೀನಿ ನೋಡ್ರಿ. ಆ ಕಡೆಗೆ ಒಂದು ಸ್ವಲ್ಪ ಆಗಲೇ ಹಂಗೆ ನೆರಳು ಬರಾಕತ್ತೈತಿ. ಇವಿಷ್ಟು ಹಾಕ್ಕೊಂಡು ಇನ್ನು ಮಧ್ಯಾಹ್ನ ಮೇಲೆ ಈ ಕಡೆ ಬಾಲ್ಕನಿ ಒಳಗೆ ತಂದಿಸ್ಕೊತೀನಿ. ಇಷ್ಟು ಒಣ ಹಾಕ್ಕೊಂಡು ಬಂದೆ ನೋಡ್ರಿ. ಇನ್ನು ಮಧ್ಯಾಹ್ನ ಮತ್ತು ಈ ಕಡೆಗೆ ಬಿಸಿಲು ಬಂತಂದ್ರೆ ಒಂದು ಸ್ವಲ್ಪ ಈ ಕಡೆಗೆ ಸರಿಸಿಟ್ಟು ಒಂದು 2-3 ದಿನ ಒಣಗಿಸ್ಬೇಕಾಕತಿ. ಯಾಕಂದ್ರೆ ನಮ್ಗೆ ಎಲ್ರಾಗ ಬಿಸಿಲು ಭಾಳ ಬರೋಂಗಿಲ್ಲ. ಹೀಗಾಗಿ 2-3 ದಿನ ತೊಗೊಂತೋ 4 ದಿನ ತೊಗೊಂತೋ ಗೊತ್ತಿಲ್ಲ, ನೋಡೋಣ. ಒಣಗಿದ ಮೇಲೆ ಮತ್ತೆ ನಿಮಗೆ ಕರೆದು ಮುಂದಿನ ಯಾವ್ದಾರ ಬ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಚಲೋ ಆಗ್ಯಾವ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ಸೊ ಜ್ಯೋತಿದು ಇಸ್ಕೊಂಬಂದಿದ್ದೆ ಇದು. ನಂದು ಒಂದು ಸ್ವಲ್ಪ ತುರಿಯ ಮಣಿ.
ಒಂದ್ರದ್ದು ಬ್ಲೇಡ ಕಳೆದ್ಬಿಟ್ಟತಿ, ಒಂದು ಸ್ವಲ್ಪ ದಪ್ಪ ಅಂದ್ರೆ ದಪ್ಪ ಬಿಡುತ್ತೆ. ಹೀಗಾಗಿ ಜ್ಯೋತಿದ ತೊಗೊಂಬಂದಿದ್ದೆ. ಚಲೋ ಆಗ್ಯಾವ ನೋಡೋಕಂತೂ. ಸೊ ಇನ್ನು ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೋತೀನಿ. ಟೈಮ್ ಎಷ್ಟಾಗೈತೆ ಆಗಲೇ 11:45 ಆತು ನೋಡ್ರಿ. ಯೋಗಕ್ಕೆ ಹೋಗಿ ಬಂದಿಂದ ಶುರು ಮಾಡಿದ್ದು. ಜಲ್ದಿನೇ ಬಂದಿದ್ದೆ. ಸೊ ಇವತ್ತು 8ರಿಂದ 9 ತೊಗೊಂಡಿದ್ರು. ಹೀಗಾಗಿ ಜಲ್ದಿನೇ ಬಂದಿದ್ನೆಲ್ಲ, 11:30 ಆಯ್ತು ನೋಡ್ರಿ. ಬಂದಮೇಲೆ ತಿಂಡಿ ಮಾಡಿಕೊಟ್ಟು ಶುರು ಮಾಡಿದ್ದೆ ನಾನು. ಕುದಿಸೋದು ಒಣ ಹಾಕೋದು ಅಂದ್ರೆ ಲೇಟ್ ಆಕತಿ. ನೋಡೋಣ ಹೆಂಗೆ ಬರ್ತಾವಂತ ಮತ್ತು ನೆಕ್ಸ್ಟ್ ಯಾವ್ದಾರ ವ್ಲಾಗ್ನ ಶೇರ್ ಮಾಡ್ಕೊತೀನಿ ಒಣಗಿಸಿದ ಮೇಲೆ. ಹೋಪ್ ಸೊ ಇವತ್ತಿಂದ ನಿಮ್ಗೆ ಚಿಪ್ಸ್ ಮಾಡೋ ವ್ಲಾಗು ಇಷ್ಟ ಆಗೈತಿ ಅಂತ ಅಂದ್ಕೊಂಡಿನಿ. ಪ್ರತಿ ವರ್ಷ ನನ್ನ ವ್ಲಾಗ್ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ನಾನು ಆಶಾರ ಮನೆಗೆ ಮಾಡಿದ್ದೆ ಒಂದು 2-3 ವರ್ಷ. ಈ ವರ್ಷ ಮತ್ತು ಇಲ್ಲೇ ಮಾಡಿದ್ದೆ, ಸ್ವಲ್ಪ ಮಾಡೋದಿತ್ತು ಹೀಗಾಗಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಸಿಗೋಣಂತ್ರಿ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್.